ಪಟವು ಆಡತೈತಿ ವಾಯುವದ ತತ್ವದಲ್ಲೇ ರೇತಿ. ಆಡ್ಲೆ ಹುಡುಗ, ಆಡ್ಲೆಪ್ಪ.
ತತ್ವದಲ್ಲೇ
ನುಲಿಯ ಸೂತ್ರದಿಂದ ಪಟ ನಿಂತೈತಿ. ಆಡ್ಲೆ ಹುಡುಗ. ನುಲಿಯ ಸೂತ್ರದಿಂದ ನುಲಿಯ ಸೂತ್ರದಿಂದ ನುಲಿಯ ಸೂತ್ರದಿಂದ ಪಟ ನಿಂತೈತಿ. ಯಾತರ ಪಟವಿಲ್ಲ ಸೂತ್ರಲ್ಲೈತಿ, ಪಟವು ಆಡತೈತಿ ವಾಯುವದ ತತ್ವದಲ್ಲೇ ರೇತಿ. ಆಡ್ಲೆ ಹುಡುಗ, ಆಡ್ಲೆಪ್ಪ. ಕೋಡ್ಗಳು ಬುಡಕಾಗಿ ಪಟದ ಬಾಲ್ಗಸಿ ಮೇಲಾಗಿ. ಆಡ್ಲೆಪ್ಪ. ಗುರುಮೇಲ್ ಕೊಟ್ಟ ಹಾಡು. ರುಮಿಕ್ಕಿ ಶಬ್ದದಿಂದ ನಾದವ ಕೂಗಿ. ಆಡ್ಲೆ ಹುಡುಗ, ಆಡ್ಲೆಪ್ಪ. ರುಮಿಕಿ ಶಬ್ದದಿಂದ ರುಮಿಕಿ ಶಬ್ದದಿಂದ ನಾದವ ಕೂಗಿ ಬಹು ದೂರ ಸಾಗಿ ಪಟವು ಆಡತೈತಿ ವಾಯುವದ ತತ್ವದಲ್ಲೇ ರೇತಿ. ಆಡ್ಲೆ ಹುಡುಗ. ಪಟದ ಕರ್ತನಾರು ಆತನ ಮರತಾರಿ ಜನರು. ಮುಂದಿನ ಜನರಿಗೆ ತಿಳಿಯದ ಗೋರು. ಆಡ್ಯಪ್ಪ. ಮುಂದಿನ ಜನರಿಗೆ ಮುಂದಿನ ಜನರಿಗೆ ಮುಂದಿನ ಜನರಿಗೆ ತಿಳಿಯದ ಗೋರು ಬಿರುದವ ಸಾರು ಹಠವು ಆಡತೈತಿ ವಾಯುವದ ತತ್ವದಲ್ಲೇ ರೇತಿ, ವಾಯುವದ ತತ್ವದಲ್ಲೇ ರೇತಿ, ವಾಯುವದ ತತ್ವದಲ್ಲೇ ರೇತಿ. ಆಡೆಪ್ಪ ಆಡೆ ಹುಡುಗ, ಆಡೆ ಪಾಡು. ಅಲೆ ಇವನ ಪಟ ಹಾರ್ಸೋಟ್ಗೆ ನಮ್ಮ ತಲೆ ಮ್ಯಾಗಿನ ಪಟ್ಕನ ಬಿತ್ತಲ್ಲಪ್ಪ ಗುರ್ಸಿದಪ್ಪ. ಇನ್ ಹ್ಯಾಂಗ್ ಸುತ್ತದಪ್ಪ? ಏನೋ ಒಮ್ಮೆ ಎತ್ತರ ಪಿತ್ತರ ಸುತ್ತಾಕ ಬಂದಿತ್ತಪ್ಪ. ಇಲ್ಲೇ ಬೇಕು. ಬಾ ಬಾ ಬಾ, ಎಲ್ಲಿ ಮ್ಯಾಲ ಕುಂದ್ರ ಬಾರೋ ಮಾರಾಯ, ಬಾ ಬಾ. ಕೊಟ್ಟು ಕೊಡುನ್ನಪ್ಪ, ಕೊಟ್ಟು ಕೊಡುನ್ನಪ್ಪ.
ಮಲ್ಲಿಕಾರ್ಜುನ ದಯಾಘನ ಮಲ್ಲಿಕಾರ್ಜುನ ದಯಾಘನ ಮಲ್ಲಿಕಾರ್ಜುನ ದಯಾಘನ
ಹ್ಯಾಂಗ್ ಸುತ್ತಕೊಳ್ಳಪ್ಪ, ಹ್ಯಾಂಗ್ ಸುತ್ತಕೊಳ್ಳ ಮಾರಾಯ.
ಮಲ್ಲಿಕಾರ್ಜುನ ದಯಾಘನ ಮಲ್ಲಿಕಾರ್ಜುನ ದಯಾಘನ ಮಲ್ಲಿಕಾರ್ಜುನ
ಬರುವಲ್ಲಯಪ್ಪ. ಹಾ
ದಯಾಘನ ಮಲ್ಲಿಕಾರ್ಜುನ ದಯಾಘನ ಮಲ್ಲಿಕಾರ್ಜುನ ದಯಾಘನ ಮಲ್ಲಿಕಾರ್ಜುನ ದಯಾಘನ.
ಹಾ ಹಾ ಹಾ, ನೀನ್ ಟರ್ರ ಅನ್ತೇನು. ಹಾ,
ಗಿರಿಜಾರಮಣ ಗಂಗಾಭರಣ ಗಿರಿಜಾರಮಣ ಗಂಗಾಭರಣ ಗಿರಿಜಾರಮಣ ಗಂಗಾಭರಣ
ಬರುವಲ್ಲಯಪ್ಪ.
ಗಿರಿಜಾರಮಣ ಗಿರಿಜಾರಮಣ ಗಂಗಾಭರಣ ಪಾವನ ಚರಣ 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 ಪಾವನ ಚರಣ. ಮಲ್ಲಿಕಾರ್ಜುನ. ಪಾವನ ಚರಣ ಆ ಆ ಪಾವನ ಚರಣ ಪಾವನ ಚರಣ ಪಾವನ ಚರಣ ಭವ ಭಯ ಹರಣ ದೇವಾದಯಾಘನ ಮಲ್ಲಿಕಾರ್ಜುನ ದಯಾಘನ ಮಲ್ಲಿಕಾರ್ಜುನ ದಯಾಘನ ದಯಾಘನ ದಯಾಘನ.
ಏ ನೀ ತಲೆ ಮೇಲೆ ಕುಂಡ್ರುತ್ತು ಅಯ್ಯೋ ಹೆಂಗಾಕತಿ ಹೆಂಗಾಕತಿ ನಿನ್ನ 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 ಹೆಚ್ಚಿನ ಬಸದಿ, ನಿನ್ನ ನಿನ್ನ ಒಗದ್ನಂದ್ರ ವಾದಿ, ನಿನ್ನ ಜಜ್ಜಿ ಅಂದ್ರ ಹಲಿಚಾದಿ. ಏ ಇದೇನು ತಲೆ ಮೇಲೆ ಕುಂಡ್ರಂಗ ಕಾಣಂಗಿಲ್ರಿಪ್ಪ. ನೀ ಯಾರು ಆಡ್ತಿಲ್ಲಪ್ಪ, ಯಾವ್ದು ಆಡ್ತನತ್ತದ್ರಪ್ಪ. ಇದನ್ನ ಹಿಚ್ಕೋದ ಕಂಡು ಅಂಜಾದ ಆಡ್ತನತ್ತದ್ರಪ್ಪ. ಹೌದು ಹೌದು ಬಾರಲೆ ಹುಡುಗ, ಹೌದು ಹೌದು ಬಾರಲೆ, ರೊಟ್ಟಿಯ ಕೊಡ್ತನ ಬಾರಲೆ ಹುಡುಗ, ಮರಮರ ಕೊಡತನ ಬಾರಲೆ ಹುಡುಗ, ಉಂಡಿಯ ಕೊಡತನ ಬಾರಲೆ ಹುಡುಗ. ಆಡ್ಲೆ ನೋಡಿ ಮಲ್ಲಿ
ಸ್ವಾಮಿ.
ಯಾಕೂ ಇಲ್ಲ ನೋಡಿ, ನನ್ ತಲೆ ಮ್ಯಾಗಿನ ಪಟ್ಟಕ್ಕ ತೆಳಗೆ ಬುದ್ಧಿ ಬಿಟ್ಟೈತಿ ನೋಡಿ.
ಸ್ವಾಮಿ,
ಆ
ಅದಕ್ಕೆ ನಾನೇನು ಮಾಡಲಿ?
ಅದಕ್ಕ ನೀ ಏನ್ ಮಾಡ್ಬೇಕಂದ್ರ ನನ್ನ ತಲೆಗೆ ಪಟಕ ಸುತ್ತಬೇಕು ಒಮ್ಮೆ.
ಛೇ ಛೇ, ಅದು ಹೆಣ್ಣು ಮಕ್ಕಳ ಕೆಲಸವಲ್ಲ ಸ್ವಾಮಿ.
ನೀ ಹೇಗಾದ್ರೂ ಸುತ್ತಲೇಬೇಕು.
ಹಾ, ಆಗಲಿ ಸ್ವಾಮಿ, ಸುತ್ತುವೆನು.
ಹಾ, ನೀ ಹೇಗೆ ಸುತ್ತೀವಿ?
ಹೇಗಾದರೂ ಮಾಡಿ ಸುತ್ತುವೆನು.
ಯಪ್ಪ, ಎಂತೆಂತವ್ರಿಗೆ ಬರ್ತೈತಿ, ನನಗ್ಯಾಕೆ ಬರುವಲ್ಲತ್ನ?
ಬರ್ತೈತಿ ಬರ್ತೈತಿ, ಯಾರಿಗೂ ಬಿಡುಲ್ಲ, ಒಮ್ಮೆ ಬರುಲ್ಲ, ಬಂದ್ ಬಂದು ಹೋಗೈತಿ.
ಯಾರಿಗೆ ಬಿಡಂಗಿಲ್ಲ ಹೇಳಿದ್ರೆ ಹೇಳಿದ್ರೆ ಹೇಳು. ಸಫಾಯಿ ಮಾಡ್ತಾ ಸಫಾಯಿ. ಹಾ ಸಫಾಯಿ, ಸಾವಕಾಶ ಸಾವಕಾಶ. ಹಾ ಸೋತ ಸೋತ್ ಸೋತ. ಏ ನಮ್ಗೆ ಹೆಂಗಾಗ್ಲ, ನಮ್ಮ ಕಣ್ಣು ಮುಂದೆ ಬೇಸಾಕತ್ ನಮಗ. ಹ್ಮ್ ಹ್ಮ್ ಹಾ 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 ಒಳ್ಳೆ ಡೋಲ್ ಸಿರಿ ಆಗ್ಲ. ಹಾ ಮಂಗಳ ಚವಲಾಗ್ಲಿ. ಅಷ್ಟು ನನಗೆ ಸುತ್ತ ಮತ್ತೆ ಹಾ ಸಂಸ್ಕಾರ ಸುತ್ತ, ಇವುಗಳು ಸುತ್ತ ಆತಲು. ಯಪ್ಪ ಕಣ್ಣು, ಯಪ್ಪ ಕಣ್ಣು, ಯಪ್ಪ ಕಣ್ಣು, ಯಪ್ಪ ಕಿವಿಯೋ ಕಿವಿಯೋ, ಎಷ್ಟು ಯಾಕದು ಉಳಿದ್ರೆ ನೀವು ಸುತ್ತುವ.
ಏ ಇದೇನ ಮತ್ತ?
ಅದು ಅಷ್ಟೇ ಇರಲಿ ಸ್ವಾಮಿ.
ಏ ಬ್ಯಾಡ, ಇದನ್ನ ಕಾಣಿಸ್ ಕಿತ್ತು ಬಿಡು. ಕೇಳ ಹೆಂಗಾರೆ ಮಾಡ್ಲ ಮತ್ತ ಬಾಡಿಗ್ಯಾರ ಕರ್ಕೊಂಡ್ ಬಂದು.
ಸ್ವಾಮಿ
ಏ ಅಪ್ಪ ಗುರ್ಸಿದ್ ಸಂತ್ರ ಈ ಮನೋ ಡೋಲ್ ಸರಿ ಆಗೈತ್ರಪ್ಪ, ಒಳ್ಳೆ ಒಳ್ಳೆ ಗಚ್ ಆಗೈತ್ರಪ್ಪ.
ಸ್ವಾಮಿ, ನೀರು ತರಲು ಸಮಯವಾಗುವುದು, ನನಗೆ ಅಪ್ಪಣೆ ಕೊಡಿ ಸ್ವಾಮಿ.
ಆ ನೀರು ತರ್ಲಿಕ್ಕೆ ಬೇಡ, ನೀರಾಣ ಮಾಡಾಕ
ಕುಡಿಯಲಿಕ್ಕೆ.
ಹುಚ್ಚಿ ಹಳೆ ಹುಚ್ಚಿ ನೀರು ಕೊಡ್ತಾರೆ ಕ್ಯಾಟ್ ಬ್ಯಾಸ್ಗ್ಯಾಗ.
ಮತ್ತೇನು
ಈಗ ಬರೀ ಬಿಸಿ ಬಿಸಿ ಚಾಣ ಕೈ ಕೊಡ್ಸು ಒಂದು ಕ್ಯಾನ್ ತಂದ ಇಟ್ಟಾರ ಅಲ್ಲಿ ನೋಡಿ.
ಸ್ವಾಮಿ?
ನೀನು ನೀರ್ ತರ್ಲಿಕ್ಕೆ ಹೋದ್ರೆ ನನ್ನ ಗಾಳಿಪಟ ಯಾರು ಹಾರ್ಸವ್ರು ನೋಡಿದ್ ಹೆಂಗ್ ಬಿದ್ದತಾ ಅಂತ ಬಾಯಿ ಕಿಸ್ಕೊಂಡ.
ಬೇಡಿ ಸ್ವಾಮಿ, ತಮ್ಮೊಡನೆ ಆಟವಾಡುತ್ತಾ ಕುಳಿತರೆ ಅತ್ತೆಯವರು ಬೈಯುವರು.
ಹ್ಮ್ ಅತ್ತೆಯವರು ಅತ್ತೆಯವರಂದ್ರೆ ಯಾರೇ? ನಮ್ಮಮ್ಮ. ನೋಡಿ, ನಮ್ಮ ಅಮ್ಮನಿಗೆ ನಾ ಎಲ್ಲ ಹೇಳ್ತನು, ನಾ ಹೇಳೋಣ ನಮ್ಮಮ್ಮ ನನ್ನ ಮಾತು ಕೇಳ್ತಾಳ. ಹ್ಞೂ ನಾನು ಹೇಳ್ತನು, ನೀನು ಅಂಜಬೇಡ.
ಹಾಗೆ ಆಗಲಿ ಸ್ವಾಮಿ.
ನಾ ಹೇಳೋಣ ನಾನು ಅಂಜಬೇಡ, ನೀ ಅಂಜದಾಗ ನಾನು ಹೇಳ್ತನ.
ಹಾ ಆಗ
ಹಾ ನಾನು ಹೇಳ್ತನು, ನೀನು ಅಂಜಬೇಡ. ಹಾ ನೀನು ಅಂಜಬೇಡ, ನಾನು ಹೇಳ್ತೀನಿ.
ಸ್ವಾಮಿ.
ಅಯ್ಯಪ್ಪ, ನನ್ ಗಾಳಿ ಪಟ ಹಾರ್ಸೂರ ಮರ್ತ ಬಿಟ್ಟಿದ್ನೋ ಮಾರಯ್ಯ. ಹೌದು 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 ಬಾರ ಮ್ಯಾಲ ಹಿಡಿದ್ರೆ ಮ್ಯಾಲ ಮ್ಯಾಲ ಹಿಡಿದ್ರೆ ಮಾರಲ್ಲೇ ಹುಡುಗ ಆರಲ್ಲೇ ಹುಡುಗ. ಏ ಅದು ಹಿಡಿದ್ರೆ ಬೇಡ,
ಯಾಕೆ ಸ್ವಾಮಿ?
ಹಲ್ಲು ಗಿಡತತೆ ಅದು. ತೆಳಗೆ ತೆಳಗೆ ಹಿಡಿದ್ರೆ. ಹಾ ಅಯ್ಯಪ್ಪ ಅಲ್ಲಿ ಹಿಡಿದ್ರೆ ಬೇಡ, ಹುರುಕತ್ತೆ ಅದಕ್ಕೆ.
ಯಾಕೆ ಸ್ವಾಮಿ?
ತೆಳಗೆ ಜಾಗ ನೋಡಿ ಹಿಡಿದ್ರು. ಹಾ ಅರ್ಥನ ಅಂಜಬೇಡ ನೀ, ಅಂಜಬೇಡ ನೀವು ದೊಡ್ಡ ಮನಸ್ಸು.
ಏನೇ ಮಲ್ಲಿ,
ಅತ್ತೆಯವರೇ,
ನೀರ್ ತರಕ್ ಹೇಳಿದ್ರೆ ಈ ಹುಚ್ಚುಗಣ್ಣನು ಕೂಡ ಆಟ ಆಡುತ್ತಾನೆ ಅಂತಿರ್ವೇನು? ಈ ಹುಚ್ಚಗೂ ಬುದ್ಧಿಲ್ಲ.
ಯಾ ನಮ್ಮನ್ನ ಬಡ್ಯಾನ ನಗಿಯನ.
ಅತ್ತೆಯವರೇ, ಪತಿ ಆಜ್ಞಾ ಆಧೀನಳಾದ ನಾನು ಅವರ ಸೇವೆಯೊಳಗೆ ನಿಂತುಕೊಂಡೆ ನಮ್ಮ
ಆ
ಒಳಗೆ ನಡಿ, ಸುಳ್ಳು ಸುಳ್ಳು ಹೇಳಿ ಇನ್ನೊಂದು ಕಬ್ಬಿ ಬಡ್ಸಾಕಿ ನಮ್ಮನ್ನ. ಈಗ ನಾವು ಮಲ್ಲಯ್ಯನ ಧ್ಯಾನ ಮಾಡಕ್ಕಿರಿ. ಮಾಡಿರಿ ಮಲ್ಲಯ್ಯನ ಧ್ಯಾನ, ಆಗುದು ಜನ್ಮ ಪಾವನ. ಹರ ಹರ ಮಲ್ಲಿಕಾರ್ಜುನ ರಸ, ಗುಡಿ ಮೇಲ ಬಂಗಾರದ ಕಳಸ. ಮಾಡಿರಿ ಮಲ್ಲಯ್ಯನ ಧ್ಯಾನ, ಆಗುದು ಜನ್ಮ ಪಾವನ, ಆಗುದು ಜನ್ಮ ಪಾವನ, ಆಗುದು ಜನ್ಮ ಪಾವನ. ಮಹಂತ ಮಲ್ಲಯ್ಯ ಅವ್ಗೆ ಆ ಸಂತರ ಗೆ ಅಂದ್ರು.
ಮುಗಿತಲ್ಪ.
ಹ್ಮ್
ಏನೇ ಮಲ್ಲಿ, ಹೀಗೆ ಗಂಡನು ಕೂಡ ಆಟ ಆಡುತ್ತಾ ನಿಂತರೆ ಇದು ಪತಿ ಸೇವೆ ಬಲ್ಲಿ.
ಅತ್ತೆಯವರೇ,
ಹಾ, ಚೆನ್ನಾಗಿದೆ. ನೀರು ಸಾಕು, ಜೋಳವನ್ನು ಬೀಸ್ಕೊಂಡು ನಡಿ
ಸ್ವಾಮಿ,
ನಡಿ ನಡಿ
ನಡಿ ನಡಿ.
ನಡಿ ನಡಿ
ಏ
ಸ್ವಾಮಿ.
ನಡಿ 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 ನಡಿ.
ನಡಿ ನಡಿ.
ಯಾರು ಏನ್ ಮಾಡೋದೈತಿ, ಹಿಂದ್ ಮಾಡಿದ ಕರ್ಮ ಎಂದ್ ಉಂಡು ತೀರ್ಬೇಕಾಗೈತಿ. ದೇವ್ರ ಮಲ್ಲಿಕಾರ್ಜುನ ರೇಣುಕಾ ಎಲ್ಲಮ್ಮ ತಾಯಿ ಇದನ್ನ ಎಂದ್ ಕಣ್ಣು ತೆರೆದು ನೋಡ್ತಾರೋ ಏನೋ, ನೋಡ್ತಾರೋ ಬೀಜ ಮನೆಗೆ ಹಂಗೆ ಬಿಡುತ್ತಾರೋ.
ಏ ಏನ್ ಕಾಯ್ತಾ ನಡ್ತಿದ್ಯಾ?
ಏ ಯವ್ವ, ನಾಯಕ್ ಉಣ್ಣಿ ಹುಷಾರ್ ನೋಡು.
ಆ ಏ ಏ ತಮ್ಮ, ಏ ಹುಷಾರತ್ತಲೋ ಯಪ್ಪ. ಹಾಗಲ್ಲೋ, ಹೀಗೆ ಯಾರಾದ್ರೂ ಹೆಂಡತಿ ಕೂಡ ಆಟ ಆಡುವರೇನೋ?
ಆ ಬೇಡವ, ನನಗೇನು ಮಣ್ಣು ಗೊತ್ತು, ಹೇಳ್ತು ಕೂಡ ಆಡೋದು ಬಿಡುದು
ಆ ಮತ್ತೇನೋ ನನಗ ಗೊತ್ತಲ್ಲ.
ಎಲ್ಲವ.
ಹ್ಞೂ
ನಾನು ಒಬ್ರು ಹಿರಿಯಾರ್ದ ನೋಡ್ಕೊಂತಿದ್ನಿವ.
ಹಿರಿಯಾರ್ದು?
ಹ್ಮ್
ಓ ನೀನು ಹಿರಿಯಾರ್ದು ಯಾರ್ದು?
ಕಾಸ ನಮ್ಮ ಮನ್ಯಾಗ ನಾವ
ಓ ಏಯ್, ನಮ್ಮ ಮನ್ಯಾಗ ಯಾರ್ದು ಹಿರಿಯಾರ್ದು?
ಅಡಿಗೆ ಮನೆ ಹಿರಿಯಾರ್ದು.
ಆ
ಆ ನೋಡಿಪ್ಪ ನೋಡಿಪ್ಪ ಸಂತ್ರ, ನಮ್ಮವ್ವ ಮಾರಿ ಹೆಂಗ್ ಮಾಡ್ಯಾಳ ನೋಡ್ರಿಪ್ಪ.
ಏಯ್, ಏನು ಸೊಕ್ಕಾಗದಿಲ್ಲ.
ಆ ಹೂನೋ ಮಾರಯ್ಯ, ನಿನ್ನೆ ನಮ್ಮವ್ವ ಹೋಳಿಗೆ ಮಾಡಿದ್ಲ, ಗುಡಿಗೆ ಹೋಗಿ ನೈವೇದ್ಯ ಕೊಟ್ಟು ಬಾತ್ ಕಳಿಸಿದ್ಲ.
ಹಾ ಹಾ ಹಾ,
ನಾ ನೈವೇದ್ಯ ಕೊಟ್ಟು ಬರೋಟಳಿಗೆ ನಮ್ಮ ಮನ್ಯಾಗ ಏನ್ ನಡೆದು ಗೊತ್ತೈತೇನ್ರಿಪ್ಪ?
ಏನದು?
ನಮ್ಮವ್ವ ನಮ್ಮ ಅಪ್ಪ ಅಡಿಗೆ ಮನ್ಯಾಗ ಗಂಡ ಹೆಂಡತಿ ಆಗಿ ಆಡಾಕತ್ತ.